ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Lavu Kannada blogs. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕೊಡುವಂಥ ಮಿಲೆಟ್ ಲಡ್ಡು ಮಿಶ್ರಣದಿಂದ ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ. ಸಿಂಪಲ್ಲಾಗಿ, ಅದೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಅಂಗನವಾಡಿಯಲ್ಲಿ ನನ್ನ ಮಗಳಿಗೆ ಕೊಟ್ಟಿರುವಂಥ ಆಹಾರ ಪದಾರ್ಥಗಳಂದರೆ ಫುಡ್ಡನ್ನು ಉಪಯೋಗಿಸ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಅವ್ರು ಕೊಟ್ಟಿರುವಂಥ ಮಿಲೆಟ್ ಲಡ್ಡು ಮಿಶ್ರಣ ಹಾಗೆ ಅವರು ಬೆಲ್ಲದ ಪುಡಿಯನ್ನು ಕೊಟ್ಟಿದ್ದಾರೆ, ಅದು ಹಾಕಿ ಮಾಡೋಕ್ಕೆ ಅಂತ. ಅದನ್ನು ಉಪಯೋಗಿಸ್ಕೊಂಡು ನಾನು ಸಿಂಪಲ್ಲಾಗಿ ಒಂದೇ ಒಂದು ಲೋಟ ಪಾಯಸ ಆಗುವಷ್ಟು, ಮಕ್ಕಳಿಗೂ ಕುಡಿಯೋಕ್ಕೆ ಖುಷಿಯಾಗುತ್ತೆ, ಆ ಥರ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಜನ ಅಂಗನವಾಡಿಯಲ್ಲಿ ಕೊಟ್ಟಂಥ ಈ ಲಡ್ಡು ಮಿಶ್ರಣವನ್ನು ಯೂಸ್ ಮಾಡ್ದಲೇ ಹಾಗೇ ಎಸೆದು ಬಿಡ್ತಾರೆ, ಇಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಅದ್ರ ಬದಲು ನಾವು ಈಗ ಯಾವಾಗಲಾದ್ರು ಒಂದೊಂದು ದಿನ, ಡೈಲಿ ಅಲ್ಲ, ಸಿಂಪಲ್ಲಾಗಿ ಒಂದೊಂದು ಲೋಟ ಪಾಯಸ ಮಾಡ್ಕೊಂಡು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ನೀವು ಮಕ್ಳಿಗೆ ಒಂದು ಸಲ ಮಾಡಿಕೊಡಿ, ಅವ್ರು ಸರಿಗಿಂತ ಇದನ್ನು ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಒಂದು ತಪ್ಪಲಿಗೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕ್ಕೋಬೇಕು. ಅದಾದಮೇಲೆ ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲನ ನೀಟಾಗಿ ಪೂರ್ತಿಯಾಗಿ ಕರಗಿಸ್ಕೋಬೇಕು. ಅಂಗನವಾಡಿಯಲ್ಲಿ ಕೊಡೋ ಬೆಲ್ಲದ ಪೌಡ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಕಾಫಿಗೆ ಅಥವಾ ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಸರ್ಕಾರದಿಂದ ನಮಗೆ ಕೊಡ್ತಾರೆ ಅಂತಂದರೆ ಅದು ಚೆನ್ನಾಗಿರಲ್ಲ ಅಂತ ಒಂದು ಮೈಂಡ್ಸೆಟ್ ಇದೆ ಎಲ್ರಿಗೂ. ಅದನ್ನು ನಾವು ತೆಗೆದಾಕ್ಬೇಕಾಗುತ್ತೆ. ಇದು ಮಕ್ಕಳಿಗೆ ಅಂತ ಕೊಡುವಂಥ ಪುಷ್ಟಿ ಅನ್ನೋ ಒಂದು ಮಿಲೆಟ್ ಲಡ್ಡು ಮಿಶ್ರಣ ತುಂಬ ಚೆನ್ನಾಗಿರುತ್ತೆ. ಅದು ಯಾವುದೇ ಕಲಬೆರಕೆ ಏನೂ ಇರಲ್ಲ. ಒಟ್ಟು ನಾವು ಇಷ್ಟು ದಿನ ಯೂಸ್ ಮಾಡಿರೋದ್ರಲ್ಲಿ ಯಾವುದೇ ಕಲಬೆರಕೆ ಅಂತ ಅನಿಸಿಲ್ಲ. ನೀವು ಅದನ್ನು ಯೂಸ್ ಮಾಡಿ. ಬೆಲ್ಲದ ಪಾಕ ಎಲ್ಲ ನೀಟಾಗಿ ಬೆಲ್ಲ ಎಲ್ಲ ಕರ್ಗಿದ್ಮೇಲೆ ಪಾಕದ ರೀತಿ ರೆಡಿ ಆಗುತ್ತೆ ನೋಡಿ. ಈ ಥರ ನೀಟಾಗಿ ಅದೆಲ್ಲ ಕರಗಿರಿದೆ. ಸೊ ನೀವು ಅದರಲ್ಲಿ ಕಲ್ಲೇನಾದರೂ ಇದೆ ಅಂತ ಅನಿಸಿದ್ರೆ ನಿಮಗೆ ನೀವು ಜಾಲರಿಯಲ್ಲಿ ಸೋಸ್ಕೋಬೋದು. ನನಗೆ ಇಲ್ಲಿ ಏನು ಯಾವುದು ಆ ಥರ ಸಿಕ್ಕಿಲ್ಲ, ಹಾಗಾಗಿ ನಾನೇನು ಸೋಸಿಲ್ಲ ಬೆಲ್ಲನ. ತುಂಬ ನೀಟಾಗಿ ಕ್ಲೀನಾಗಿ ಬಂದಿದೆ ಅದು ಬೆಲ್ಲದ ಪಾಕ. ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಕರಗಿಸ್ಕೊಂಡ್ಮೇಲೆ ನೀವು ಅದಕ್ಕೆ ಮಿಲೆಟ್ ಪೌಡ್ರು ಅಥವಾ ಮಿಲೆಟ್ ಲಡ್ಡು ಮಿಶ್ರಣ ಏನಿದೆ ಅದನ್ನು ಹಾಕ್ಕೋಬೇಕು. ನಿಧಾನಕ್ಕೆ ಹಾಕ್ಕೊಂಡು ನಿಧಾನಕ್ಕೆ ಸ್ಟಿರ್ ಮಾಡ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಇವಾಗ ಬೆಲ್ಲದ ಪಾಕ ಚೆನ್ನಾಗಿ ಕುದೀತಿದೆ. ಇವಾಗ ನಾವು ಲಡ್ಡು ಮಿಶ್ರಣನ ಸೇರಿಸ್ಕೊಬೇಕು. ನಿಧಾನಕ್ಕೆ ಹಾಕ್ಕೊಂಡು ಅದನ್ನು ಸ್ಟಿರ್ ಮಾಡ್ಕೋಬೇಕು. ನಾವು ಸ್ವಲ್ಪ ಹಾಕಿದ ಕಡೆ ಅದು ಪೂರ್ತಿ ಉಕ್ಕಿದಾಗ ಅನಿಸುತ್ತೆ. ಸೊ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ಸ್ಟಿರ್ ಮಾಡ್ಕೋಬೇಕು. ನೀಟಾಗಿ ಒಂದು ಗುಳ್ಳೆ ಅಥವಾ ಗಂಟು ಏನೂ ಇಲ್ದಂಗೆ ಅದನ್ನು ನಾವು ಸ್ಟಿರ್ ಮಾಡ್ಕೊಬೇಕಾಗುತ್ತೆ. ನೀಟಾಗೆಲ್ಲ ಮಾಡಿಕೊಂಡು ಸ್ವಲ್ಪ ಕುದಿ ಹತ್ತಿಸ್ಬೇಕು ಅದನ್ನು. ನೋಡಿ, ಇವಾಗ ಇದು ಒಂದು ಗುಳ್ಳೆ ಅಥವಾ ಗಂಟು ಇಲ್ದಂಗೆ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂಥ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ನಿಮಗೆ ಯಾವ್ದು ಅನುಕೂಲ ಇಷ್ಟ ಇದೆ ಅದನ್ನು ನೀವು ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಕಾಯಿ ತುರಿನ ಯೂಸ್ ಮಾಡಿದ್ದೀನಿ. ಕಾಯಿ ತುರಿ ಹಾಕೋದ್ರಿಂದನೇ ಇದು ಟೇಸ್ಟ್ ಕೊಡುತ್ತೆ ತುಂಬ. ಸ್ವಲ್ಪ ಸಿಹಿ ಅನ್ನ ಅಥವಾ ಪೊಂಗಲ್ ಏನಂತೀವಲ್ಲ ಆ ಥರನೇ ಆಗುತ್ತೆ. ಅಕ್ಕಿ ಒಂದಿರಲ್ಲ ಅಷ್ಟೇ ಅದರೊಳಗಡೆ. ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಸ್ವಲ್ಪ ಒಂದು ಚಮಚವಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಪಾಯಸ ರೆಡಿಯಾಗುತ್ತೆ. ಬಿಸಿ ಬಿಸಿಯಾಗಿ ರುಚಿ ರುಚಿಯಾದ ಪಾಯಸ ತಿನ್ನಲು ಸವಿಯಲು ಸಿದ್ಧ.
ವಿಡಿಯೋನ ಎಲ್ಲ ಪೂರ್ತಿಯಾಗಿ ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನಿಲ್ಲಿ ಪಾಯಸನ ಒಂದು ಲೋಟಕ್ಕೆ ಸರ್ವ್ ಮಾಡ್ಕೊತಿದ್ದೀನಿ ಕುಡಿಯೋಣ ಅಂತ. ನೋಡಿ, ಈ ಥರ ಟೆಕ್ಸ್ಚರಲ್ಲಿ ಬಂದಿದೆ. ನಿಮ್ಗೆ ಎಷ್ಟು ನೀರು ಬೇಕು ಇಲ್ಲ ನೀರು ಕಡಿಮೆ ಬೇಕು ನೋಡಿಬಿಟ್ಟು ನೀವು ಹಾಕ್ಕೊಂಡು ಮಾಡ್ಕೊಬೋದು. ನೋಡಿ, ಈ ಥರ ಬಂದಿದೆ ಇವಾಗ ಇದು. ನಿಮಗೇನಾದರೂ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಇದನ್ನು ಮಾಡ್ಕೊಳ್ಳಿ. ಹಾಗೆ ನಾನು ಮಾತ್ರ ಮಾಡಿಕೊಂಡೆ ಮಗುಗೇನು ತಿನ್ನಿಸೋದು, ಮಗುಗೆ ಸ್ವೀಟ್ ಕೊಡೋಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡ್ರೆ ಇದನ್ನು ಮಾಡಿಕೊಂಡು ನಿಮ್ಮ ಮಗುಗೂ ಕೊಡ್ಬೋದು, ನೀವೂ ಕುಡಿಬೋದು. ಇಬ್ರಿಗೂ ಒಳ್ಳೆ ಬೆನಿಫಿಟ್ಸ್ ಇದೆ, ಹೆಲ್ತಿಯಾಗಿದೆ. ಸೊ ಮಾಡ್ಕೊಂಡು ಕುಡೀರಿ.